ಹಾಯ್, ಎಲ್ರಿಗೂ ನಮಸ್ಕಾರ. Dialysis helper Kannada ಚಾನಲ್ಗೆ ನಮಸ್ಕಾರ. ಇವತ್ತಿನ ವಿಷಯ ಏನಂದರೆ, ಕಿಡ್ನಿಯ ಆರೋಗ್ಯಕ್ಕೆ ಪಾಲಿಸಬೇಕಾದ ಕ್ರಮಗಳು. ಕಿಡ್ನಿ ಫೇಲ್ ಆಗದೇ ಇರೋ ರೀತಿ ನಾವು ತೆಗೆದುಕೊಳ್ಳುವ ಕ್ರಮಗಳ ಬಗ್ಗೆ ನಾನಿವತ್ತು ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ, ಪ್ರತಿಯೊಬ್ಬ ಆರೋಗ್ಯಯುಕ್ತ ವ್ಯಕ್ತಿಯು ಪ್ರತಿದಿನ 2ರಿಂದ 3 ಲೀಟ್ರ್ ನೀರು ಕುಡಿಬೇಕು. ನೀರು ಯಾಕೆ ಮುಖ್ಯ ಅಂದರೆ, ಉದಾಹರಣೆಗೆ ನಾವು ಓಡಿಸ್ತೇನೆ ಬಳಸ್ತೇನೆ ಇರೋ ಅಂತಹ ಒಂದು ಬೈಕ್, ತುಂಬ ದಿನದಿಂದ ನಿಲ್ಲಿಸಿರುವಂಥ ಬೈಕೇ ಕೂಡ ಹಾಳಾಗುತ್ತೆ. ಮತ್ತು ಅದನ್ನು ಸ್ಟಾರ್ಟ್ ಮಾಡೋಕ್ಕೆ ತುಂಬ ಕಷ್ಟ, ಹೌದಾ? ಹಾಗೇ ಕಿಡ್ನಿ ಕೆಲಸ ಮಾಡಲು ಕೂಡ ನೀರು ಅತಿ ಮುಖ್ಯ. ನೀರೇ ಇಲ್ಲ ಅಂದರೆ ಕಿಡ್ನಿ ತನ್ನ ಕೆಲಸಗಳನ್ನು ಕಂಪ್ಲೀಟಾಗಿ ನಿಲ್ಲಿಸುತ್ತೆ. ಅದರ ಫಂಕ್ಷನ್ಗಳು ನಿಂತಾಗ ಕಿಡ್ನಿ ಫೇಲ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಲ್ಲರೂ ಕೂಡ ನೀರನ್ನು 2ರಿಂದ 3 ಲೀಟ್ರು ತೆಗೆದುಕೊಳ್ಳಿ. ಆಯಾ ವಾತಾವರಣ ಅನುಗುಣ ತಕ್ಕಂತೆ ನೀರನ್ನು ಬಳಸಿ. ನಂತರ BP ಮುಖ್ಯ ಕಾರಣ. BP ಬರಲು ಏನು, BP ಬರೋಕ್ಕೆ ಏನು ಕಾರಣ? ಸಾಲ್ಟ್, ಉಪ್ಪಿನಕಾಯಿ, ಜಂಕ್ಸ್ ಫುಡ್ ಇವೆಲ್ಲವೂ ಕೂಡ ಬ್ಲಡ್ ಪ್ರೆಷರ್ ಜಾಸ್ತಿ ಆಗೋಕ್ಕೆ ಸೈಡ್ ಎಫೆಕ್ಟ್ ಮಾಡುವಂತಹ ಫುಡ್ಗಳು. ಇವನ್ನೆಲ್ಲದನ್ನು ಕೂಡ ಕಂಪ್ಲೀಟಾಗಿ ದೂರ ಇಡಬೇಕು. ನಂತರ ಇವತ್ತಿನ ಕಾಲದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಒಂದು ಟ್ಯಾಬ್ಲೆಟ್ಗೆ ಅಡಿಕ್ಟ್ ಆಗಿದ್ದಾರೆ. ಮೈಕೈ ನೋವು, ಇನ್ನೊಂದು ಮತ್ತೊಂದು ಅಂತ ನೋವಿನ ಮಾತ್ರೆಗಳನ್ನ ನುಂಗೋಕೆ ಶುರು ಮಾಡ್ತಾ ಇದ್ದಾರೆ. ನೋವಿನ ಮಾತ್ರೆಗಳಿಂದ, ಡೈಕ್ಲೋ ಅಥವಾ ಇನ್ನಿತರ ಮಾತ್ರೆಗಳಿಂದ ಖಂಡಿತ ಕಂಪಲ್ಸರಿ ಕಿಡ್ನಿ ಫೇಲ್ ಆಗೇ ಆಗುತ್ತೆ. ಆದಷ್ಟು ಮಾತ್ರೆಗಳಿಂದ ದೂರ ಇರಿ. ಅವಶ್ಯಕತೆ ಇದ್ದರೆ ಮಾತ್ರ ಮಾತ್ರೆಗಳನ್ನ ಸೇವಿಸಿ. ಡಯಾಬಿಟಿಸ್, ಶುಗರ್ ಹೆಚ್ಚಾದರೂ ಕೂಡ ಖಂಡಿತವಾಗ್ಲೂ ಕಿಡ್ನಿ ಫೇಲ್ಯೂರ್ ಆಗುತ್ತೆ. ಆದಷ್ಟು ಸಕ್ಕರೆಯುಕ್ತ ಅಂಶಗಳ ಎಲ್ಲ ಆಹಾರಗಳನ್ನು ಆದಷ್ಟು ಕಡಿಮೆ ಮಾಡಿ, ಶುಗರ್ನ ನಾರ್ಮಲ್ ಲೆವೆಲಾಗಿ ಇರಿಸಿ. ಆದಷ್ಟು BP, sugar ಬರದೇ ಇರೋ ರೀತಿ ಆರೋಗ್ಯವಾಗಿ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ನಂತರ ನಿಮ್ಮ ಊಟದ ಎಲ್ಲ ಫುಡ್ಡಿನ ಆಹಾರ ಪದ್ಧತಿಯಲ್ಲಿ ಸ್ವಲ್ಪ ಕಾಳಜಿಯಿಂದ, ಜವಾಬ್ದಾರಿಯಿಂದ ಸೇವಿಸಿ. ಹಸಿರು ತರಕಾರಿಗಳು, ಸೊಪ್ಪು, ಕಾಳು, ತರಕಾರಿ, ಹಾಲು, ಹಣ್ಣು, ಡ್ರೈ ಫ್ರೂಟ್ಸ್, ಆರೋಗ್ಯಕರ ವಸ್ತುಗಳನ್ನು ಆದಷ್ಟು ಸೇವಿಸಿ. ಮಿತವಾಗಿ, ಕ್ರಮಬದ್ಧವಾಗಿ ಸೇವಿಸಿ. ನಂತರ ವ್ಯಾಯಾಮ ಆಗಿರ್ಬೋದು ಅಥವಾ ದೇಹಕ್ಕೆ ಮನೋಲ್ಲಾಸಕರ ಚಟುವಟಿಕೆಗಳಿಂದ ಆದಷ್ಟು ಖುಷಿಯಾಗಿ ನೆಮ್ಮದಿಯಿಂದ ಇರಿ. ಜೀವನದಲ್ಲಿ ಏನೋ ಆಯಿತು ಅಂತ ಟೆನ್ಷನ್ ಮಾಡಿಕೊಂಡು ನಿಮ್ಮ ಆರೋಗ್ಯವನ್ನು ನೀವೇ ಹಾಳು ಮಾಡ್ಕೋಬೇಡಿ. ಜೀವನವನ್ನು ಆದಷ್ಟು ಸುಖ ಶಾಂತಿಯಿಂದ, ಹ್ಯಾಪಿಯಾಗಿ, ಟೆನ್ಷನ್ ಇಲ್ಲದೆ ಇರೋ ರೀತಿ ನೋಡ್ಕೊಳ್ಳಿ. ನಂತರ ಯಾವುದೇ ರೀತಿಯ ವಿಷಪೂರಿತ ಅಂಶಗಳಿರುವಂತಹ ಆಹಾರಗಳನ್ನು ಸೇವಿಸಬೇಡಿ ಅಥವಾ ಆ ಆಹಾರವು ನಮ್ಮ ದೇಹದಕ್ಕೆ ಹೋಗೋ ಥರ, ಹೋಗದೇ ಇರೋ ಥರ ನೋಡ್ಕೊಳ್ಳಿ. ನಂತರ ಮದ್ಯಪಾನ ಆಗಿರ್ಬೋದು ಅಥವಾ ಧೂಮಪಾನವಾಗಿರ್ಬೋದು, ಬ್ಯಾಡ್ ಹ್ಯಾಬಿಟ್ಸ್ಗಳು ಏನೇ ಇದ್ದರೂ ಕೂಡ ಕಿಡ್ನಿ ಫೇಲ್ಯೂರ್ಗೆ ಅಷ್ಟೇ ಅಲ್ಲದೆ ಬೇರೆ ಇನ್ನೆಲ್ಲ ರೀತಿಯಿಂದಲೂ ಕೂಡ ನಮ್ಮ ದೇಹಕ್ಕೆ ತೊಂದರೆಯನ್ನು ಮಾಡ್ತದೆ. ಆದಷ್ಟು ಇದರೆಲ್ಲದರಿಂದ ದೂರ ಇಡಿ. ಈ ಮಾಹಿತಿಯು ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you so much. Thank you.